ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನಾ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಬೆಳೆ ನಷ್ಟ ವಿಮಾ ಪ್ರತಿನಿಧಿಗಳಿಗೆ ದೂರು ಹೇಗೆ ಸಲ್ಲಿಸುವುದು ಎನ್ನುವುದರ ಮಾಹಿತಿಯನ್ನು ಪಡೆದುಕೊಳ್ಳೋಣ ಫ್ರೆಂಡ್ಸ್. ನೋಡ್ಬೋದು, ಇಲ್ಲಿ ಜಿಲ್ಲೆಯಲ್ಲಿ ಬೆಳೆ ನಷ್ಟ ವಿಮಾ ಪ್ರತಿನಿಧಿಗಳ ದೂರು ಸಲ್ಲಿಸಿ ಅಂತೆ ಬರ್ತಾ ಇದೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ವಿಮಾ ಪ್ರತಿನಿಧಿಗಳ ಹೆಸರು ಮತ್ತು ಅವರ ಮೊಬೈಲ್ ನಂಬರ್ ಇದೆ. ಅದೇ ಥರ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಿವೆ, ಎಲ್ಲ ತಾಲೂಕುಗಳ ಹೆಸರು ಬರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಆಳಂದು ಮತ್ತು ವಿಮಾ ಪ್ರತಿನಿಧಿಗಳ ಹೆಸರು ಕೂಡ ಬರುತ್ತೆ, ಶಿವ ಎಸ್ ಪಿ, ಮತ್ತು ಇಲ್ಲಿ ಅವರ ಮೊಬೈಲ್ ಸಂಖ್ಯೆ ಕೂಡ ಬರುತ್ತೆ, six three six two nine five four double three four. Aland ತಾಲೂಕಿನ ರೈತರಾಗಿದ್ದರೆ ನೋಡ್ಬೋದು, nine eight four five eight four eight two zero ಏಯ್ಟ್ಗೆ ಕರೆ ಮಾಡಬಹುದು. ಅದೇ ಥರ ಯಡ್ರಾಮಿ ತಾಲೂಕಿನ ರೈತರು nine eight double four five double eight six three ನೈನ್ಗೆ ಕರೆ ಮಾಡಿ ನೀವು ನಿಮ್ಮ ಬೆಳೆ ವಿಮೆ ಹಣದ ವಿವರವನ್ನು ಪಡೆದುಕೊಳ್ಳಬಹುದು. ಅದೇ ಥರ ಕಮಲಾಪುರ್, ಚಿತ್ತಾಪುರ್, ಕಲಬುರ್ಗಿ, ಚಿಂಚೋಳಿ, ಸೇಡಂ, ಜೇವರ್ಗಿ, ಕಾಳಗಿ, ಶಾಬಾದ್ ಈ ಎಲ್ಲ ರೈತರು ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಆಯಾ ಆಯಾ ರೈತರ ತಾಲೂಕಿನ ಬೆಳೆ ವಿಮೆ ಅಧಿಕಾರಿಗಳಿಗೆ ದೂರನ್ನು ಸಲ್ಲಿಸಿ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ರೈತರ ಸೂಕ್ತ ದಾಖಲೆಗಳೊಂದಿಗೆ ನಿರ್ದೇಶಕರ ಕಚೇರಿಗೆ ಲಗತಿ ಲಿಖಿತವಾಗಿ ದೂರು ಸಲ್ಲಿಸಿ ನಿಮ್ಮ ಬೆಳೆ ಪರಿಹಾರದ ಹಣವನ್ನು ಪಡೆದುಕೊಳ್ಳಬಹುದು. ಅದೇ ಥರ ಟೋಲ್ ಫ್ರೀ ನಂಬರ್ ಕೂಡ ಇರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ one eight double zero two double zero five one four ಟುಗೆ ಕರೆ ಮಾಡಿ ನಿಮ್ಮ ಬೆಳೆ ವಿಮೆಯ ಹಣದ ವಿವರವನ್ನು ನಿಮ್ಮ ಮೊಬೈಲ್ನಲ್ಲಿಯೇ ಪಡೆದುಕೊಳ್ಳಬಹುದು.